ಈ ಲೋಕದಲ್ಲಿ ಯಶಸ್ಸನ್ನು ತರುವಂತಹ ಅತ್ಯಂತ ದೊಡ್ಡ ಪದವೆಂದರೆ ದೃಢತೆ. ನಾವು ಹದ್ದಿನಂತೆ ಆಕಾಶ ಮುಟ್ಟಬಹುದಾದರೆ ಕೋಳಿಯಂತೆ ಯಾಕೆ ಹಾರಬೇಕು? ನಾಳೆಯ ತಯಾರಿ ಇಂದಲ್ಲ, ಈಗಲೇ ಪ್ರಾರಂಭಿಸಿ. ಶ್ರಮವಿಲ್ಲದೆ ಆಶಾವಾದಿಯಾಗುವುದು ಆಲಸ್ಯವೆಂದು ಕರೆಯಲಾಗುತ್ತದೆ. ಹೆಚ್ಚಿನವರು ಅತ್ಯಂತ ಸಾಮಾನ್ಯ ಜೀವನವನ್ನು ನಡೆಸುತ್ತಾರೆ ಮತ್ತು ಹಾಗೆಯೇ ಸತ್ತು ಹೋಗುತ್ತಾರೆ. ನಮಸ್ಕಾರ ಸ್ನೇಹಿತರೆ, ಯಶಸ್ಸಿನ ರಹಸ್ಯಗಳು ನಾವು ಕೇವಲ ಮಾನವರಿಂದ ಮಾತ್ರ ಕಲಿಯಬೇಕೇ? ಪಕ್ಷಿಗಳು ಮತ್ತು ಪ್ರಾಣಿಗಳಿಂದ ಏಕೆ ಕಲಿಯಬಾರದು? ದಿನನಿತ್ಯ ಬದುಕುಳಿಯಲು ಬೇಟೆಯಾಡುವ ಅಥವಾ ಬೇಟೆಯಾಗುವ ಹೋರಾಟದಲ್ಲಿ ವನ್ಯಜೀವಿಗಳು ನಿರಂತರವಾಗಿ ತೊಡಗಿಸಿಕೊಂಡಿರುತ್ತಾರೆ. ಪ್ರಾಣಿಗಳು ಎಷ್ಟು ಚತುರರಾಗಿದ್ದಾರೆ, ನಾವು ಅದನ್ನು ಅರ್ಥ ಮಾಡಿಕೊಳ್ಳುವಷ್ಟು ಚತುರರಾಗಿದ್ದೇವಾ? ಹಾಗಾದರೆ ಬನ್ನಿ ವೀಕ್ಷಕರೇ, ಈ ವಿಡಿಯೋವನ್ನು ಶುರು ಮಾಡೋಣ. ನೀವು ನಮ್ಮ ಚಾನೆಲ್ಗೆ ಹೊಸಬರಾದಲ್ಲಿ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದನ್ನು ಮರಿಬೇಡಿ ಮತ್ತು ಕೊನೆಯಲ್ಲಿ ಲೈಕ್ ಮತ್ತು ಕಮೆಂಟ್ ಮಾಡುವುದನ್ನು ಮರಿಬೇಡಿ. ಪ್ರಾಣಿಗಳು ಈ ಭೂಮಿಯಲ್ಲಿ ಮಾನವತೆ ಅಸ್ತಿತ್ವದಲ್ಲಿ ಇಲ್ಲದೇ ಇದ್ದಾಗಲೂ ಇದ್ದರು ಮತ್ತು ಭವಿಷ್ಯದಲ್ಲಿ ಮಾನವತೆ ನಾಶವಾದರೂ ಈ ಭೂಮಿಯಲ್ಲಿ ಬಹುಶಃ ಪ್ರಾಣಿಗಳೇ ಉಳಿಯಬಹುದು. ಈ ವಿಡಿಯೋದಲ್ಲಿ ಪ್ರಕೃತಿಯ ಹುಟ್ಟಿನಿಂದಲೂ ಇರುವಂತಹ ಅನೇಕ ಪ್ರಾಣಿಗಳಲ್ಲಿ ಮೂರು ಅದ್ಭುತ ಜೀವಿಗಳಿಂದ ಪಾಠಗಳನ್ನು ಕಲಿಯುವಂತಹ ಪ್ರಯತ್ನ ಮಾಡೋಣ. ಮೊದಲನೇದಾಗಿ ಒಂಟೆ. ಒಂಟೆ ಮತ್ತು ಮನುಷ್ಯರ ನಡುವಿನ ದೊಡ್ಡ ವ್ಯತ್ಯಾಸವೇನೆಂದರೆ, ಒಂಟೆ ಸಂಪೂರ್ಣ ವಾರದವರೆಗೆ ನೀರಿಲ್ಲದೆ ಕೆಲಸ ಮಾಡಬಹುದು, ಆದರೆ ಮನುಷ್ಯ ಸಂಪೂರ್ಣ ವಾರದವರೆಗೆ ಕೆಲಸವಿಲ್ಲದೆ ಕುಡಿಯಬಹುದು. ನಾವೆಲ್ಲರೂ ಕೇಳಿದ್ದೇವೆ, ಒಂಟೆಯನ್ನು ಮರುಭೂಮಿಯ ಹಡಗು ಎಂದು ಕರೆಯುತ್ತಾರೆ. ಆದರೆ ಏಕೆ? ಜೋರಾಗಿ ಓಡುವಂತಹ ಕುದುರೆಗಳಿದ್ದಾರೆ, ಆದರೆ ಅವರನ್ನು ನಾವು ಹಾಗೆ ಕರೆಯುವುದಿಲ್ಲ. ಇಂದಿನ ವಿಷಯದಲ್ಲಿ ಈ ಪ್ರಶ್ನೆಗೆ ಉತ್ತರ ಹುಡುಕೋಣ. ಸ್ನೇಹಿತರೆ, ಈ ಲೋಕದಲ್ಲಿ ಯಶಸ್ಸನ್ನು ತರುವಂಥ ಅತ್ಯಂತ ದೊಡ್ಡ ಪದವೆಂದರೆ ದೃಢತೆ. ಅಂದರೆ ಕಷ್ಟಗಳು ನಿಮ್ಮ ದಾರಿಯಲ್ಲಿ ಬಂದರೂ ಸಹ ನೀವು ನಿಲ್ಲದೆ ನಿಮ್ಮ ದಿಕ್ಕಿನಲ್ಲಿ ನಡೆಯುತ್ತಲೇ ಇರಬೇಕು. ಮತ್ತು ನಿಜವಾದ ಅರ್ಥದಲ್ಲಿ ದೃಢತೆ ಕಲಿಯಲು ಬಯಸಿದರೆ ಮರುಭೂಮಿಗೆ ಹೋಗಿ ಒಂಟೆಯನ್ನು ನೋಡಿ. ದೂರ ದೂರದವರೆಗೆ ಹರಡಿರುವಂತಹ ಮರುಭೂಮಿ, ಮುಖದ ಮೇಲೆ ಮತ್ತು ಕಣ್ಣಿನ ಮೇಲೆ ಬೀಳುವಂತಹ ಉರಿಯುವ ಮಣ್ಣು, ನೀರಿನ ಸುಳಿಯೇ ಇಲ್ಲ. ಬೆಳಗ್ಗೆಯಿಂದ ಸಂಜೆವರೆಗೆ ಆ ಬಿಸಿಯ ಧಗೆಯಲ್ಲಿ ಮರಳಿನ ಮೇಲೆ 30-40 ಮೈಲಿ ಚಲಿಸಲು, ಅದು ಕಡಿಮೆ ಅಲ್ಲ, 200 ಕಿಲೋ ತೂಕವನ್ನು ಬೆನ್ನಿಗೆ ಹೊತ್ತು ಸಾಗುತ್ತದೆ. ಮತ್ತು ಕೇವಲ ಒಂದು ದಿನವಲ್ಲ, ಅದು ಯಾವಾಗ ಮುಗಿಯುತ್ತೋ ದೇವರಿಗೆ ಗೊತ್ತು. ಒಂಟೆ ನಮಗೆ ಪಾಠ ಕಲಿಸುತ್ತದೆ ಏನೆಂದರೆ, ನಮ್ಮ ಸಂಕಲ್ಪ ಶಕ್ತಿ ದೃಢವಾಗಿದ್ದರೆ ಯಾವುದೂ ಅಸಾಧ್ಯವಿಲ್ಲ.
ನಿಮ್ಮ ಜೀವನದಲ್ಲಿ ಯಾವುದೇ ಸವಾಲು ಬಂದರೂ ಒಂಟೆಯನ್ನು ನೆನಪಿಗೆ ತಂದುಕೊಳ್ಳಿ. ಮತ್ತು ಒಂಟೆಗಳು ಯಾವಾಗಲೂ ನಿಧಾನವಾಗಿ ಹೋದರೂ ಅವು ನಿರಂತರವಾಗಿ ಮುಂದುವರಿಯುತ್ತವೆ, ಒಮ್ಮೆಲೆ ಒಂದೇ ಹೆಜ್ಜೆ. ಏಕೆಂದರೆ ಒಂಟೆಗಳು ಅತ್ಯುತ್ತಮವಾಗಿ ತಿಳಿದಿರುತ್ತವೆ. ಅವರು 100 ಮೀಟರ್ ಓಟ ಓಡುತ್ತಿಲ್ಲ, ಆದರೆ ಮ್ಯಾರಥಾನ್ ಓಡುತ್ತಿದ್ದಾರೆ. ಅದರಂತೆ ಒಂಟೆಗಳು ಯಾವತ್ತೂ ಅವಸರ ಮಾಡುವುದಿಲ್ಲ ಅಥವಾ ಆತುರದಲ್ಲಿ ಇರುವುದಿಲ್ಲ. ಅವರು ಎಷ್ಟು ಕಠಿಣ ಪರಿಸ್ಥಿತಿಯಲ್ಲಾದರೂ ತಮ್ಮನ್ನು ಹೊಂದಿಕೊಳ್ಳುವಂಥ ಸಾಮರ್ಥ್ಯ ಹೊಂದಿದ್ದಾರೆ. ಜೀವನ 100 ಮೀಟರಿನ ಓಟ ಅಲ್ಲ, ಆದರೆ ಮೈಲುಗಳಷ್ಟು ಉದ್ದವಾದಂತಹ ಮ್ಯಾರಥಾನ್ ಆಗಿದೆ. ಒಂಟೆಗಳು ನಮಗೆ ಕಲಿಸುತ್ತವೆ, ಜೀವನದಲ್ಲಿ ಯಾವಾಗಲೂ ಆತಂಕ ಪಡಬಾರದು. ನೆನಪಿಟ್ಟುಕೊಳ್ಳಿ, ನಿಮ್ಮ ಹಿಂದಿನವರು ಮುಂದೆ ಹೋಗಿದ್ದರೂ ಸಹ ನೀವು ನಿಲ್ಲಬೇಡಿ, ಹಿನ್ನಡೆ ಅನುಭವಿಸಬೇಡಿ, ಏಕೆಂದರೆ ಇನ್ನೂ ಬಹಳ ದೂರ ಓಟ ಬಾಕಿ ಇದೆ. ಒಂಟೆಯಂತೆ ನಿಧಾನವಾದರೂ ನಿರಂತರವಾಗಿ ಮುಂದೆ ಸಾಗಿದರೆ ಎಲ್ಲರಿಗಿಂತ ಮುನ್ನಡೆಯಬಹುದು. ಸ್ನೇಹಿತರೆ, ಜೀವನ ನಮಗೆ ಸಣ್ಣದು ಅಂತ ಕಾಣಬಹುದು, ಆದರೆ ಅದು ತುಂಬ ಉದ್ದವಾಗಿದೆ. ಆದ್ದರಿಂದ ನಿಮ್ಮ ಪ್ಲ್ಯಾನಿಂಗ್ ಯಾವಾಗಲೂ ದೀರ್ಘಕಾಲಿಕವಾದ ದೃಷ್ಟಿಯಿಂದ ಮಾಡಬೇಕು. ನಿತ್ಯವೂ ನೆನಪಿಟ್ಟುಕೊಳ್ಳಿ, ಪರಿಸ್ಥಿತಿಗಳು ಎಷ್ಟೇ ಕಠಿಣವೋ ಅದಕ್ಕಿಂತ ನಿಮ್ಮ ಮನಸ್ಸು ಹೆಚ್ಚು ಬಲಿಷ್ಠವಾಗಿದೆ. ಪರಿಸ್ಥಿತಿಗಳು ಜಡವಸ್ತುಗಳು, ಆದರೆ ನೀವು ಸಜೀವ. ನೀವು ನಿಮ್ಮ ಪರಿಸ್ಥಿತಿಗಿಂತ ಶಕ್ತಿಶಾಲಿಯಾಗಿದ್ದೀರಿ. ಒಂದು ಆಸಕ್ತಿದಾಯಕ ವಿಷಯ, ಅಬುಧಾಬಿಯಲ್ಲಿ ನೀವು ಒಂಟೆಯ ಹಾಲಿನಿಂದ ತಯಾರಿಸಿದಂಥ ಮಿಲ್ಕ್ ಶೇಕ್ ಪಡೆಯಬಹುದು. ಒಂಟೆಯ ಹಾಲಿನಲ್ಲಿ ಹಸು ಹಾಲಿಗಿಂತ ಹೆಚ್ಚಿನ ವಿಟಮಿನ್ ಮತ್ತು ಲೋಹ ಇರುತ್ತದೆ. ಕಜಕಿಸ್ತಾನದಲ್ಲಿ ಇದನ್ನು ಕ್ಷಯರೋಗ ಮತ್ತು ಇತರ ಅನೇಕ ರೋಗಗಳ ಚಿಕಿತ್ಸೆಗೆ ಬಳಸಲಾಗುತ್ತದೆ. ಯುದ್ಧಗಳಲ್ಲಿ ಒಂಟೆಯನ್ನು ಬಳಸಲಾಗುತ್ತದೆ, ಏಕೆಂದರೆ ಅದರ ದುರ್ಗಂಧದಿಂದ ಕುದುರೆಗಳು ಭಯಪಡುತ್ತವೆ. ನಮ್ಮ ಭಾರತೀಯ ಸೇನೆ ಮತ್ತು BSF ಯೋಧರು ಇಂದಿಗೂ ರಾಜಸ್ಥಾನದ ಮರುಭೂಮಿಯಲ್ಲಿ ಒಂಟೆಗಳನ್ನು ಪಹರೆಗಾಗಿ ಬಳಸುತ್ತಾರೆ. ಅವರನ್ನು ಕೇವಲ ಪ್ರಾಣಿಗಳು ಎಂದು ನೋಡಬೇಡಿ, ಅವರು ನಮ್ಮ ರಕ್ಷಕರೂ ಹೌದು. ಈಗ ನಿಸರ್ಗದ ಅತ್ಯದ್ಭುತವಾದಂತಹ ಶಕ್ತಿ ಹದ್ದಿನ ಬಗ್ಗೆ ನಾವು ಮಾತಾಡೋಣ. ನೀವು ಹದ್ದಿನಂತೆ ಗಗನ ಚುಂಬಿಸಲು ಬಯಸಿದರೆ ಕೋಳಿಗಳ ಜೊತೆಗೆ ಇರಬಾರದು. ಇದನ್ನು ಒಂದು ಅದ್ಭುತ ಕತೆ ಮೂಲಕ ಅರ್ಥ ಮಾಡಿಕೊಳ್ಳೋಣ. ಒಂದು ದಿನ ಕೋಳಿ ಸಾಕುವವನಿಗೆ ಒಂದು ಹದ್ದಿನ ಮೊಟ್ಟೆ ಸಿಕ್ಕಿತು. ಅವನು ಅದನ್ನು ಕೋಳಿಗಳ ಗೂಡಿನಲ್ಲಿ ಇಟ್ಟನು. ಕಾಲ ಕಳೆದಂತೆ ಹದ್ದಿನ ಮರಿಯು ಕೋಳಿಗಳ ಜೊತೆ ಬೆಳೆದು ತನ್ನನ್ನು ತಾನು ಕೋಳಿಯಂತೆ ಭಾವಿಸಿತು. ಕೋಳಿಗಳು ಸ್ವಲ್ಪ ದೂರ ಮಾತ್ರ ಹಾರಬಹುದು, ಆದ್ದರಿಂದ ಹದ್ದಿನ ಮರಿಯೂ ಸಹ ತನಗಾಗುವಷ್ಟೇ ಮಾತ್ರ ಹಾರಲು ಕಲಿಯಿತು. ಒಂದು ದಿನ ಆ ಹದ್ದು ಆಕಾಶದಲ್ಲಿ ಒಂದು ದೊಡ್ಡ ಪಕ್ಷಿಯನ್ನು ಹಾರುತ್ತಿರುವುದನ್ನು ನೋಡಿ ಆಕರ್ಷಿತನಾಯಿತು. ಅವನಿಗೆ ಕುತೂಹಲ, ಅವನು ಯಾರು ಎಂದು ಆಸ್ಪಾಸಿರುವಂತಹ ಕೋಳಿಗಳನ್ನು ಕೇಳಿತು. ಕೋಳಿಗಳು ಉತ್ತರಿಸಿದವು, ಅವನು ಹದ್ದು, ಪಕ್ಷಿಗಳ ರಾಜ. ಅವನು ಆಕಾಶದಲ್ಲಿ ಇರುತ್ತಾನೆ. ನಾವು ಭೂಮಿಯ ಮೇಲಷ್ಟೇ ಬದುಕಬಹುದು, ಏಕೆಂದರೆ ನಾವು ಕೇವಲ ಕೋಳಿಗಳು.
ಈ ಮಾತು ಕೇಳಿದ ಹದ್ದು ತಾನು ಇಡೀ ಜೀವನ ಕೋಳಿಯಂತೆ ಬದುಕಿತು ಮತ್ತು ಕೋಳಿಯಂತೆ ಸಾವನ್ನಪ್ಪಿತು. ಏಕೆಂದರೆ ಅದಕ್ಕೆ ತನ್ನೊಳಗಿನ ಶಕ್ತಿಯ ಅರಿವಾಗಲಿಲ್ಲ. ಈ ಕಥೆಯ ಪಾಠವೇನೆಂದರೆ, ಬಹುತೇಕ ಜನರು ತಮ್ಮೊಳಗಿನ ಸಾಮರ್ಥ್ಯವನ್ನು ಅರಿಯದೆ ಸಾಮಾನ್ಯ ಜೀವನ ನಡೆಸಿ ಸಾವನ್ನಪ್ಪುತ್ತಾರೆ. ಅವರು ತಾವೇ ಆ ಹದ್ದಿನ ಮಕ್ಕಳು ಎಂಬುದನ್ನೇ ಮರೆತು ಕೇವಲ ಕೋಳಿಯಂತೆ ಬದುಕುತ್ತಾರೆ. ಯಾರೋ ಒಬ್ಬರು ಬಹಳ ಚೆನ್ನಾಗಿ ಹೇಳಿದ್ದಾರೆ, ನಿಮ್ಮೊಳಗಿನ ಶಕ್ತಿಯನ್ನು ಗುರುತಿಸಿ ನೀವು ಗಗನ ಚುಂಬಿಸಬಹುದು. ಸ್ನೇಹಿತರೆ, ಹದ್ದಿನಂತೆ ಗಗನ ಚುಂಬಿಸಬಹುದಾದರೆ ನಾವು ಕೋಳಿಯಂತೆ ಯಾಕೆ ಹಾರಬೇಕು? ಹದ್ದು ನಮಗೆ ಪಾಠ ಕಲಿಸುತ್ತದೆ, ನೀವು ಯಾವಾಗಲೂ ವಿಜೇತೆಯಾಗಿದ್ದೀರಾ. 10,000 ಅಡಿ ಎತ್ತರದಲ್ಲಿ ನೀವು ಇನ್ನೊಂದು ಪಕ್ಷಿಯನ್ನು ನೋಡಲು ಸಾಧ್ಯವೇ ಇಲ್ಲ. ಯಾವುದಾದರೂ ಪಕ್ಷಿ ಇದ್ದರೆ ಅದು ಹದ್ದೇ ಆಗಿರುತ್ತದೆ. ಹದ್ದು ಎಂದಿಗೂ ಪಾರಿವಾಳಗಳ ಜೊತೆ ಸ್ನೇಹ ಮಾಡದು. ಅದು ಚಿಕ್ಕ ಪಕ್ಷಿಗಳೊಂದಿಗೆ ಬೆರೆಯುವುದಿಲ್ಲ. ಹದ್ದಿನಿಂದ ನಾವು ಕಲಿಯಬಹುದಾದ ಮತ್ತೊಂದು ಪಾಠವೆಂದರೆ ಕಂಫರ್ಟ್ ಝೋನ್ನಿಂದ ಹೊರಬರುವುದು. ತಾಯಿ ಹದ್ದು ತನ್ನ ಮಕ್ಕಳನ್ನು ಕಂಫರ್ಟ್ ಝೋನ್ನಿಂದ ಹೊರಬರಲು ಬಲವಂತಗೊಳಿಸುತ್ತದೆ. ಯಾಕೆಂದರೆ ಮಕ್ಕಳೂ ಸಹ ಹಾರಲು ಕಲಿಯಬೇಕಲ್ಲವೇ? ಮರಿ ಹದ್ದಿಗೆ ಹಾರಲು ಕಲಿಯುವ ಸಮಯ ಬಂದಾಗ ಅಮ್ಮ ಗೂಡಿನಲ್ಲಿರುವ ಮೆತ್ತನೆಯ ಹುಲ್ಲನ್ನು ಮತ್ತು ಹಕ್ಕಿಗಳ ರೆಕ್ಕೆಗಳನ್ನು ತೆಗೆಯುತ್ತಾಳೆ. ಗೂಡು ತೀರಾ ಅಸಹ್ಯವಾಗುತ್ತದೆ. ನಿದ್ರೆಗೆ ವಿಶ್ರಾಂತಿಗೆ ಸಾಧ್ಯವಾಗದಂತೆ ಮಾಡುತ್ತದೆ. ಚುಚ್ಚುವ ಮುಳ್ಳುಗಳು, ಒತ್ತುವ ತೊಗಟೆಗಳು ಚಿಕ್ಕ ಮರಿಗಳಿಗೆ ನೋವನ್ನುಂಟು ಮಾಡುತ್ತದೆ. ಅದು ಬೇರೆ ದಾರಿ ಇಲ್ಲದೇ ಇರುವ ಕಾರಣದಿಂದ ಹಾರಿ ಹೋಗಲು ಪ್ರಯತ್ನಿಸುತ್ತವೆ. ಆದರೆ ಕೆಲವು ಮರಿಗಳು ಇನ್ನೂ ಗೂಡಿನಲ್ಲಿಯೇ ಇರುತ್ತವೆ. ಆಗ ತಾಯಿ ತಮಗೆ ಹಾರಲು ಹಿಗ್ಗುವುದರೊಂದಿಗೆ ಗೂಡು ಬಿಟ್ಟು ಬೀಳುವಂತೆ ತಳ್ಳುತ್ತದೆ. ಆಗಾಗ ತಳ್ಳುತ್ತಲೇ ಇರುತ್ತದೆ. ಎಲ್ಲಿಯವರೆಗೂ ಎಂದರೆ ಮಕ್ಕಳು ಹಾರಲು ಕಲಿಯುವವರೆಗೂ. ಪ್ರತಿ ಬಾರಿಯೂ ಮರಿಗಳು ಹಾರಿ ಮರಳಿದರು ಅವು ಗಾಯಗೊಳ್ಳುತ್ತವೆ. ಆದರೆ ಅಮ್ಮ ದಯೆ ತೋರಿಸಳು, ಮತ್ತೆ ಮತ್ತೆ ತಳ್ಳುತ್ತಲೇ ಇರುತ್ತಾಳೆ. ಇದು ಕ್ರೂರ ತಂತ್ರದಂತೆ ಕಾಣಬಹುದು, ಆದರೆ ಇದರ ಅಗತ್ಯ ತುಂಬಾ ಇದೆ. ಏಕೆಂದರೆ ಇದು ಬೇರೆ ಪ್ರಾಣಿಗಳ ಬಲಿಯಾಗದಂತೆ ಅವುಗಳನ್ನು ಬದುಕಲು ಸಹಾಯ ಮಾಡುತ್ತದೆ. ಈ ತರಗತಿಯ ಕಾರಣದಿಂದ ಒಂದು ದಿನ ಅವು ಹಾರಲು ಕಲಿಯುತ್ತವೆ. ಹದ್ದಿನ ಮತ್ತೊಂದು ಮುಖ್ಯವಾದ ಪಾಠವೇನೆಂದರೆ ಜೀವನವನ್ನೇ ಮರುನಿರ್ಮಿಸುವಂಥ ಶಕ್ತಿ. ಹದ್ದು ವೃದ್ಧನಾದಾಗ ಅದರ ಉಗುರುಗಳು ಮತ್ತು ಕೊಕ್ಕೆಗಳು ತುಂಬ ಹಳೆಯದಾಗುತ್ತವೆ, ಕಳಪೆ ಆಗುತ್ತವೆ. ಅರ್ಧ ರೆಕ್ಕೆಗಳು ಬಲಹೀನಗೊಳ್ಳುತ್ತವೆ. ಹೀಗಾಗಿ ಅದು ಮೇಲೆ ದೂರದವರೆಗೂ ಹಾರಲು ಸಾಧ್ಯವಾಗುವುದಿಲ್ಲ. ಹೆಚ್ಚಾನೆಚ್ಚು ಪ್ರಾಣಿಗಳು ತಮ್ಮ ಆ ಸ್ಥಿತಿಯನ್ನು ಒಪ್ಪಿಕೊಳ್ಳುತ್ತವೆ. ಆದರೆ ಹದ್ದು ಹಾಗೆ ಮಾಡದು. ಅದು ಒಂದು ಗಟ್ಟಿ ಪರ್ವತದ ಕಡೆಗೆ ಹೋಗುತ್ತದೆ. ಅಲ್ಲಿ ತನ್ನ ಉಗುರು ಮತ್ತು ಕೊಕ್ಕೆಗಳನ್ನು ಕಲ್ಲುಗಳ ಮೇಲೆ ಹೊಡೆದು ಕಿತ್ತು ಬಿಡುತ್ತದೆ. ಅದರ ಎಲ್ಲ ಹಳೆಯ ರೆಕ್ಕೆಗಳನ್ನು ತಾನು ಕಿತ್ತು ಕಿತ್ತು ಹಾಕುತ್ತದೆ.
ಇದು ಅತ್ಯಂತ ಭಯಾನಕ ಪ್ರಕ್ರಿಯೆ. ಮೈಯೆಲ್ಲ ರಕ್ತ, ಹಗಲು ರಾತ್ರಿ ನೋವಿನಲ್ಲಿ ಒದ್ದಾಡುತ್ತದೆ. ಆದರೆ ಕೆಲವೇ ವಾರಗಳಲ್ಲಿ ಅದರ ಹೊಸ ಕೊಕ್ಕೆ ಬರುತ್ತದೆ, ಬೆಳೆಯುತ್ತದೆ. ಹೊಸ ಹೆಚ್ಚು ತೀಕ್ಷ್ಣವಾದ ಕೊಂಬುಗಳು ಬರುತ್ತವೆ, ಹೊಸ ಬಲಿಷ್ಠ ರೆಕ್ಕೆಗಳು ಬೆಳೆಯುತ್ತವೆ. ಆಗ ಹದ್ದು ಮತ್ತೆ ಹಾರುತ್ತದೆ, ಹಳೆಯ ಎತ್ತರವನ್ನು ಮತ್ತೆ ಪುನಃ ತಲುಪುತ್ತದೆ. ನಾವು ಹಲವಾರು ಬಾರಿ ನಮ್ಮನ್ನು ಬಲಹೀನವೆಂದು ಭಾವಿಸುತ್ತೇವೆ. ನಮ್ಮ ಬಳಿ ಶಕ್ತಿ ಕಡಿಮೆಯಾಗಿದೆ ಎಂದು ಭಾವಿಸುತ್ತೇವೆ. ನಮಗೆ ಅದೆಲ್ಲವೂ ಕೊನೆಗೊಳ್ಳುತ್ತಿದೆ ಎಂದು ಭಾವಿಸುತ್ತೇವೆ. ಆಗಲೇ ನಮ್ಮ ಹಳೆಯ ಅಭ್ಯಾಸಗಳನ್ನು ತೊರೆಯಬೇಕು. ನಮ್ಮ ಜ್ಞಾನ ಮತ್ತು ಕೌಶಲ್ಯಗಳನ್ನು ಪುನಃ ತೀಕ್ಷ್ಣಗೊಳಿಸಬೇಕು. ನಾವು ಬಲಿಷ್ಠ ವ್ಯಕ್ತಿಯಾಗಿ ಮರುಹುಟ್ಟು ಪಡೆಯಬೇಕು. ಇನ್ನು ಕೊನೆಯದಾಗಿ ಇನ್ನೊಂದು ಪ್ರಾಣಿಯ ಬಗ್ಗೆ ನೋಡೋಣ, ಇರುವೆಗಳು. ಇರುವೆಗಳು ಎಂದಿಗೂ ಸೋಲನ್ನು ಒಪ್ಪಿಕೊಳ್ಳುವುದಿಲ್ಲ. ನೀವು ಇರುವೆಗಳನ್ನು ಒತ್ತಿ ಉಜ್ಜಬಹುದು, ಏಕೆಂದರೆ ದೇವರು ಅವುಗಳಿಗೆ ಬಲಹೀನ ದೇಹವನ್ನು ಕೊಟ್ಟಿದ್ದಾರೆ. ಆದರೆ ದೇವರು ಅವುಗಳಿಗೆ ಅತ್ಯಂತ ಶಕ್ತಿಯುತವಾದಂತಹ ಮನೋಬಲವನ್ನು ನೀಡಿದ್ದಾರೆ. ನೀವು ಅವುಗಳನ್ನು ಕೊಲ್ಲದೆ ತಡೆ ಹಿಡಿಯಲು ಸಾಧ್ಯವಿಲ್ಲ. ನೀವು ಗಮನವಿಟ್ಟು ನೋಡಿದರೆ ಅವು ಒಂದೇ ಸಾಲಿನಲ್ಲಿ ಶಿಸ್ತಿನಿಂದ ತಮ್ಮ ಗುರಿಯ ಕಡೆಗೆ ಸಾಗುತ್ತವೆ. ನೀವು ಇರುವೆಗಳನ್ನು ನೋಡಿದಾಗ ಅವುಗಳ ದಾರಿಯಲ್ಲಿ ಬೆರಳನ್ನು ಇರಿಸಿ, ಅವು ನಿಮ್ಮ ಬೆರಳನ್ನು ದಾಟಿ ತಮ್ಮ ಗುರಿಯ ಕಡೆಗೆ ಹೋಗುತ್ತವೆ. ನೀವು ಪೆನ್, ಪೆನ್ಸಿಲ್ ಅಥವಾ ಬೇರೆ ಏನಾದರೂ ಅಡ್ಡ ಇಟ್ಟರೂ ಸಹ ಅವು ಅದನ್ನು ದಾಟಿ ಮುಂದೆ ಹೋಗುತ್ತವೆ. ಆದರೆ ಯಾವುದೇ ಅಡ್ಡಿ ಬಂದರೂ ಸಹ ಅವು ತಮ್ಮ ಗುರಿಯ ಕಡೆಗೆ ಹೋಗೇ ಹೋಗುತ್ತವೆ. ಇನ್ನು ಅತ್ಯಂತ ದೊಡ್ಡ ಪಾಠ ಇರುವೆಗಳಿಂದ ನಾವೇನು ಕಲಿಯಬಹುದು ಎಂದರೆ, ಇರುವೆಗಳು ಯಾವತ್ತೂ ಭವಿಷ್ಯದ ಬಗ್ಗೆ ಮರೆಯುವುದಿಲ್ಲ. ಬಿಸಿಲುಗಾಲದಲ್ಲಿ ಶೀತಕಾಲದ ಬಗ್ಗೆ ಯೋಚಿಸುತ್ತವೆ. Take the food, bring back, take the food, bring back. ಇದು ಇರುವೆಗಳ ಜೀವನ ತತ್ವವಾಗಿದೆ. ಅವು ಪೂರ್ಣ ಬೇಸಿಗೆಯನ್ನು ಶ್ರಮಪಟ್ಟು ಆಹಾರವನ್ನು ಒಟ್ಟು ಮಾಡುತ್ತವೆ, ಏಕೆಂದರೆ ಅವುಗಳಿಗೆ ಗೊತ್ತು ಶೀತಕಾಲದಲ್ಲಿ ಹೊರಗಡೆ ಹೋಗಲು ಸಾಧ್ಯವಾಗುವುದಿಲ್ಲ. ಅವು ಶೀತಕಾಲ ಬಂದಾಗ ಅಳುವುದಿಲ್ಲ, ಏಕೆಂದರೆ ಅವು ಬೇಸಿಗೆಯ ಸಮಯದಲ್ಲಿ ಪೂರ್ಣತಃ ತಯಾರಾಗಿರುತ್ತವೆ. ಎಕ್ಸಾಮ್ ನಾಳೆ ಇದೆ, ಇಂದು ಓದುತ್ತೇನೆ. ಪ್ರೆಸೆಂಟೇಷನ್ ನಾಡಿದ್ದು ಇದೆ, ನಾಳೆ ಓದುತ್ತೇನೆ, ಸೋಮವಾರದಿಂದ ಶುರು ಮಾಡುತ್ತೇನೆ. ಈ ಮೂರ್ಖ ನೆಪಗಳು ನಮ್ಮನ್ನು ಇರುವೆಗಳಿಗಿಂತಲೂ ಚಿಕ್ಕವರನ್ನಾಗಿ ಮಾಡುತ್ತೆ. ನಮಗೆ ಎಕ್ಸಾಮ್ ಇದೆ ಎಂದು ಒಂದು ವರ್ಷ ಹಿಂದೆ ತಿಳಿದಿರುತ್ತದೆ, ಆದರೆ ನಾವು ಕೊನೆಯ ದಿನಗಳವರೆಗೆ ಕಾಯುತ್ತೇವೆ. ಸ್ನೇಹಿತರೆ, ಈಗಲೇ ತಯಾರಿ ಆರಂಭಿಸಿ, ನಾಳೆ ಇನ್ನೂ ಹೆಚ್ಚು ತಯಾರಾಗಿರಲು. ಇರುವೆಗಳಿಂದ ಬೇರೇನು ಕಲಿಯಬಹುದು? ಸಮಯವು ಕಳೆದು ಹೋಗುತ್ತದೆ. ಇದು ಇರುವೆಗಳ ಶಕ್ತಿ. ಶೀತಕಾಲ ಬಂದಾಗ ನಾವು ಚಳಿಯಿಂದ ಕಂಪಿಸುತ್ತೇವೆ, ಆದರೆ ಇರುವೆಗಳು ತಮ್ಮನ್ನು ನೆನಪಿಸುತ್ತವೆ, ಇದೂ ಹೋಗಿಬಿಡುತ್ತದೆ. ಇರುವೆಗಳಿಂದ ನಾವು ಕಲಿಯುವಂತಹ ಪಾಠವೇನೆಂದರೆ, ಆಶಾವಾದಿ ಆಗಿರಿ, ಆದರೆ ಖಾಲಿ ಕೈಯಿಂದ ಅಲ್ಲ. ಅಳಬೇಡಿ, ಶ್ರಮಪಡಿ. ಅವು ಶೀತಕಾಲವು ಕೆಲವೇ ತಿಂಗಳ ಕಾಲ ಎಂದು ಅರಿತಿವೆ, ಆದರೆ ಅವು ಕೆಲವೇ ತಿಂಗಳಷ್ಟು ಆಹಾರ ಸಂಗ್ರಹ ಮಾಡುವುದಿಲ್ಲ.
ಅವು ತಮ್ಮ ಸಂಪೂರ್ಣ ಶಕ್ತಿ ಎಷ್ಟಿದೆಯೋ ಅಷ್ಟು ಆಹಾರ ಸಂಗ್ರಹ ಮಾಡುತ್ತವೆ. ಅವು ತೊಂದರೆ ಎಷ್ಟು ದೊಡ್ಡದೋ ಎಂಬುದರ ಮೇಲೆ ತಯಾರಿ ಮಾಡುವುದಿಲ್ಲ. ಅವು ಸ್ವತಃ ಎಷ್ಟು ಶಕ್ತಿಯುತವಾಗಿರಬಹುದು ಎಂಬುದರ ಮೇರೆಗೆ ತಯಾರಿ ಮಾಡಿಕೊಳ್ಳುತ್ತವೆ. ಇದರಿಂದ ನಾವು ಕಲಿಯಬಹುದಾದಂತಹ ಪಾಠವೇನೆಂದರೆ, ನಾವು ಯಾವುದೇ ಪರಿಸ್ಥಿತಿಯನ್ನು ಎದುರಿಸುತ್ತಿದ್ದರೂ ನಮ್ಮ ಶ್ರಮದಲ್ಲಿ ಯಾವತ್ತೂ ಹಿಂದೆ ಸರಿಯಬಾರದು. ಪರಿಣಾಮ ಏನೇ ಆಗಿರಲಿ, ಒಳ್ಳೆಯದೇ ಆಗಿರಬಹುದು, ಕೆಟ್ಟದ್ದೇ ಆಗಿರಬಹುದು, ಗುರಿ ಸಣ್ಣದಾಗಿರಬಹುದು ಅಥವಾ ದೊಡ್ಡದಾಗಿರಬಹುದು, ನಾವು ನಮ್ಮ ಮಿತಿಯ ತುದಿಯವರೆಗೂ ಪ್ರಯತ್ನಿಸಬೇಕು. ನಾವು ಪ್ರಕೃತಿಯ ಸಂರಚನೆಗೆ ಗಮನ ಕೊಟ್ಟರೆ ಹೆಚ್ಚಾನೆಚ್ಚು ಕಲಿಯಬಹುದು. ನಾವು ಯಾಕೆ ಈ ಪ್ರಾಣಿಗಳನ್ನು ಚಿಕ್ಕ ಮತ್ತು ತುಚ್ಛ ಜೀವಿಗಳೆಂದು ನೋಡಬೇಕು? ಅದೇ ಪ್ರಾಣಿಗಳನ್ನು ನಾವು ಯಾಕೆ ಪ್ರೇರಣೆಯಾಗಿ ಬಳಸಬಾರದು? ನಮ್ಮ ಶಾಸ್ತ್ರಗಳು ನಮಗೆ ನೀಡುವ ಅನೇಕ ಪ್ರಾಣಿಗಳ ಪಾಠಗಳಾಗಿವೆ. ನೆನಪು ಮಾಡಿಕೊಳ್ಳಿ, ಕಾಗೆಯಂತೆ ಚತುರರಾಗಿರಿ, ಬಕಪಕ್ಷಿಯಂತೆ ನಿರೀಕ್ಷಿಸಿ, ನಾಯಿಯಂತೆ ಎಚ್ಚರಿಕೆಯಿಂದ ಇರಿ. ನಮ್ಮ ಶಾಸ್ತ್ರಗಳು ಈ ಪ್ರಾಣಿಗಳ ಗುಣಗಳನ್ನು ನಮಗೆ ಅಳವಡಿಸಿಕೊಳ್ಳಲು ಹೇಳಿವೆ. ನಾವು ಈ ಗುಣಗಳನ್ನು ಪಾಲಿಸಿದರೆ ನಾವು ನಮ್ಮ ಗುರಿಯನ್ನು ಯಾರೂ ತಡೆಯಲಾಗದಂತೆ ಸಾಧಿಸಬಹುದು. ಹಾಗಾದರೆ ವೀಕ್ಷಕರೇ, ಈ ವಿಡಿಯೋದಲ್ಲಿರುವಂಥ ಸಂದೇಶ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ಹಾಗಾದರೆ ಕೊನೆಯಲ್ಲಿ ಒಂದು ಲೈಕ್ ಮತ್ತು ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ. ಧನ್ಯವಾದಗಳು.